ಆನ್ಸರೇ ಹೇಳಿಲ್ಲ, ರಾಂಗ್ ಹೇಳಿಲ್ಲ ಅದು.
Paneer items.
Wrong wrong guys. ಅಮ್ಮ ಬಿಡು ಮಾರಾಯ್ತಿ.
ಫಸ್ಟ್ ಹೋದ ಎಂತಾರೆ ಎಂತ ಕಂಡತ್ತು ಹೊರ ಕಣ್ಣಿ. ಆಯ್ತು ಬನ್ನಿ, ಅಪ್ಪ ಹೊಟ್ಟೆಲಿ ಕೂತ್ಕೊ ಇಲ್ಲೇ. ಆಯ್ತು.
ಮೇಲೆ ಹೋಗ್ಬೇಕು. Hello friends, welcome back to my channel. Friends, ಇವತ್ತೊಂದು ಡಿಫ್ರೆಂಟ್ ಆಗಿ ಒಂದು ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಇವತ್ತು ನನ್ನ ಹಸ್ಬೆಂಡಿಗೆ ಒಂದಷ್ಟು ಕ್ವೆಶನ್ಸ್ ಪ್ರಿಪೇರ್ ಮಾಡಿ ಇಟ್ಟಿದ್ದೀನಿ. ಅವ್ರಿಗೆ ನನ್ನ ಬಗ್ಗೆ ಎಷ್ಟು ಗೊತ್ತಿದೆ, ನನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ನೋಡೋಣ. ಒಂದಷ್ಟು ಕ್ವೆಶನ್ಸ್ ಎಲ್ಲ ಕೇಳ್ತೀನಿ, ನೋಡೋಣ ಎಷ್ಟೆಲ್ಲ ಕರೆಕ್ಟಾಗಿ ಆನ್ಸರ್ ಮಾಡ್ತಾರೆ ಅಂತ. ಆ್ಯಂಡ್ ಇದರಲ್ಲಿ ಒಂದು ಟ್ವಿಸ್ಟ್ ಇದೆ, ಅವರನ್ನ ಫಸ್ಟ್ ಕರೀತೀನಿ, ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಅದು ಇನ್ನು ಟ್ವಿಸ್ಟ್ ಅಂತಾನು ಹೇಳ್ತೀನಿ. ಬನ್ನಿ ಬನ್ನಿ. ಸೊ ಫ್ರೆಂಡ್ಸ್, ಏನಂದ್ರೆ ಫಸ್ಟು ನಾನು ಒಂದಷ್ಟು ಕ್ವೆಶನ್ಸ್ ಇದೆ, ಒಂದು 10 to 15 questions ಇದೆ. ಎಷ್ಟು ಕ್ವೆಶನ್ ಕೇಳ್ತೀನಿ ಗೊತ್ತಿಲ್ಲ, ಒಂದೆರಡು ಎಕ್ಸ್ಟ್ರಾನು ಇಟ್ಕೊಂಡಿದ್ದೀನಿ. ಸೊ ಅಷ್ಟು ಕ್ವೆಶನನ್ನು ಕೇಳ್ತೀನಿ ನನ್ನ ಬಗ್ಗೆ ಏನಾದರೂ ಕ್ವೆಶನು, ಅದಕ್ಕೆ ನೀವು ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ನಿಮ್ಗೊಂದು ಪಾಯಿಂಟ್, ರಾಂಗ್ ಆನ್ಸರ್ ಮಾಡಿದ್ರೆ ನಂಗೆ ಪಾಯಿಂಟ್. ಯಾರು ಲಾಸ್ಟ್ ವಿನ್ ಆಗ್ತಾರೆ ಅವರು ಒಂದಿನ ಸೇಯಿಂಗ್ ಎಸ್ ಟು ಮೀ ಅಂತ ನಾನೇನೇ ಹೇಳಿದ್ರು ನೀವು ಆ ಕೆಲಸ ಮಾಡಬೇಕು.
ಅಂದರೆ ಫೈನ್.
ನಾನು ವಿನ್ ಆದರೆ
ನಾನಿನ್ನಾದರೆ
ನೀವೇನು ಹೇಳ್ತೀರ ನಾನು ಅದನ್ನು ಕೇಳ್ತೀನಿ.
ಓಕೆ ಫೈನ್.
ಹಾಂ, ಈ ಥರ ಒಂದು ಟಾಸ್ಕು. ಆ ವಿಡಿಯೋ
ಈಗ ನಾನು ಕ್ವಶನ್ ಕೇಳೋದು ಈಗ.
ಹಾಂ ಹಾಂ ನಾನೇ ಕ್ವಶನ್ ಎಲ್ಲ ಕೇಳೋದು ನಾನು.
ಓಕೆ.
ಸೊ ಕ್ವಶನ್ಸ್ ಎಲ್ಲ ನಾನು ಕೇಳೋದು, ಅವ್ರು ಆನ್ಸರ್ ಮಾಡಬೇಕು. ರಾಂಗ್ ಆನ್ಸರ್ ಹೇಳಿದ್ರೆ ನನಗೊಂದು ಪಾಯಿಂಟ್, ಕರೆಕ್ಟ್ ಆನ್ಸರ್ ಹೇಳಿದ್ರೆ ಅವ್ರಿಗೊಂದು ಪಾಯಿಂಟ್. ಈ ಥರ ರೂಲ್ಸ್. ಇವ್ರು ವಿನ್ ಆದರೆ ನಾನು ಅವ್ರು ಹೇಳ್ದಂಗೆ ಒಂದಿನ ಫುಲ್ ಕೇಳ್ತೀನಿ, ಇಲ್ಲ ಅಂತಂದರೆ ನಾನು ವಿನ್ ಆದರೆ
ಇವಾಗ ನಾನು ಇನ್ನು ಆಗಬೇಕು. ಏನಕ್ಕೆ ಅಂದರೆ ತೋಟದಲ್ಲಿ ಅಡಿಕೆ ಹಾಕೋ ಕೆಲಸ ಎಲ್ಲ ಬಾಕಿ ಇದೆ, ಒಂದಿನ ಮಾಡ್ಸೋಣ ಇವಾಗ ಫುಲ್ ಡೇ.
ನೋಡಿ ಗೈಸ್, ಟೂ ಇದ್ದ ಬರ್ಕೊಂಡು ಓಕೆ ಓಕೆ ಕೆಲಸ ಮಾಡಿಸ್ತಾರೆ ನೋಡಿ.
ಏನು ಕೆಲಸ ಯಾರು?
ಕೆಲಸ ಹೆಂಡತಿ ಹತ್ರ ಇಷ್ಟೆಲ್ಲ ಕೆಲಸ ಮಾಡಿಸೋರು ಯಾರಾದರೂ ಇದ್ದಾರಾ? ನೋಡೋಣ ಎಷ್ಟು ಕ್ವೆಶನ್ಸ್ಗೆ ಆನ್ಸರ್ ಕರೆಕ್ಟಾಗಿ ಮಾಡ್ತಾರೆ ಅಂತ. ಬನ್ನಿ ವ್ಲಾಗನ್ನು ಶುರು ಮಾಡೋಣ. ಮಗಳೇ ಕ್ವಶನ್ ಕೇಳುವ ತಪ್ಪಂಗೆ. ಸೊ ಫಸ್ಟ್ ಕ್ವಶನ್ ಬಂದು, ನಾನು ಫಸ್ಟ್ ಇಲ್ಲಿ ಬಂದಿದ್ವಿ ಅಲ್ಲ, ಫಸ್ಟ್ ಟೈಮ್ ಈ ಮನೆಗೆ ಬರುವಾಗ ಯಾವ ಕಲರ್ ಡ್ರೆಸ್ ಹಾಕಿದ್ದೆ? ಜಾಸ್ತಿ ಹೊತ್ತು ತಗೊಳಂಗಿಲ್ಲ.
ಫಸ್ಟ್ ಟೈಮ್ ಹುಡುಗನ ಮನೆ ನೋಡಕ್ ಬರೋವಾಗ ಸಂಜೆ ಟೈಮ್ ಬಂದಿದ್ದು.
ಯಾವ ಟೈಮೆಲ್ಲ ನನಗೆ ಗೊತ್ತಿಲ್ಲ, ಆನ್ಸರ್ ಹೇಳಿ ಅಷ್ಟೇ.
Orange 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 top,
ಕರೆಕ್ಟಾಗಿ ಹೇಳಿದ್ದಾರೆ, ಒಂದು ಪಾಯಿಂಟ್.
ಆಮೇಲೆ ಪೋನಿ ಟೈಲ್ ಹಾಕಿದ್ಲು ನಿಮಗೆ.
ವೈಟ್ ಏನು ಹಾಕಿಲ್ಲ, ಹಿಂಗೇನೋ ಕ್ಲಿಪ್ ಹಾಕಿದ್ದೆ ಅಷ್ಟೆ. ಇದು ಕರೆಕ್ಟ್ ಆನ್ಸರು, ಒಂದು ಪಾಯಿಂಟ್.
ಒಂದು ಫಸ್ಟ್ ನನಗೆ ಒಂದು ಪಾಯಿಂಟ್, ನನಗೆ ಓಪನಿಂಗು.
ನೆಕ್ಸ್ಟ್ ಕ್ವೆಶನ್ ಕೇಳೋಣ.
ಹಾಂ, ಈ ಕ್ವೆಶನ್ ನಾನು ಸುಮಾರು ಸರಿ ಕೇಳಿದ್ದೀನಿ. ಅವಾಗೆಲ್ಲ ರಾಂಗ್ ಆನ್ಸರ್ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಈ ಕ್ವೆಶನ್ ಅನ್ನ ಇಟ್ಟಿದ್ದೀನಿ. ನೋಡೋಣ, ಕರೆಕ್ಟಾಗಿ ಇವಾಗ ಹೇಳಿದ್ರೆ ನನ್ಗೆ ಗ್ರಾಚಾರ. ನಾವು ಹೋಗಿದ್ದು ಫಸ್ಟ್ ಮೂವಿ ಯಾವುದು? ಆಫ್ಟರ್ ಎಂಗೇಜ್ಮೆಂಟು ನಾವು ಹೋಗಿದ್ದು ಫಸ್ಟ್ ಮೂವಿ ಯಾವುದು?
ನಮ್ಮ ರಾಕಿಂಗ್ ಸ್ಟಾರ್ ಅವರ ಯಶ್ ಅವ್ರ ಮೂವಿ ಅನ್ಸುತ್ತೆ.
ಒಂದ್ಸಲಿ ಹೇಳಿದ್ರೆ ಅದೇ ಆನ್ಸರ್ ಫೈನಲ್. ಬೇಗ. 1.
Ramachari.
Ramacharya.
Mr and Mrs Ramachari ಅಲ್ಲ?
ಅವಾಗ ನಾನು ಹೈಸ್ಕೂಲು, ಕಾಲೇಜು, PUCಗೇನೋ ಹೋಗ್ತಾ ಇದ್ದೆ.
ನಿಜ
ಇವ್ರ ಜೊತೆ ಎಲ್ಲಿ ಮೂವಿಗೆ ಹೋಗೋದು? Ramachari. Wrong answer, wrong answer, wrong answer.
Yash ನಂಗೆ ಯಶ್ದೇ ಅನ್ಸುತ್ತೆ ಅದು ಇಯರ್ ಸರಿಯಾಗಿಲ್ಲ.
ಎಷ್ಟಾದ್ರೂ ರಾಂಗ್, ಯಾರ್ದಾದ್ರೂ ರಾಂಗು. ಒಂದು ಪಾಯಿಂಟ್ ನನಗೆ.
ಏ ಇಲ್ಲ ಇಲ್ಲ, last 10 second, last 10 second.
ಇಲ್ಲೇ no 10 second ಇಲ್ಲ, 5 ಸೆಕೆಂಡ್ ಬೇಕು. 5 ಸೆಕೆಂಡು ಬೇಡ, ರಾಂಗ್ ಆನ್ಸರ್.
ಒಂದು ಕ್ಲೂ ಕೊಡು, ಒಂದು ಕ್ಲೂ ಕೊಡು, ಹಾಫ್ ಆಫ್ ಪಾಯಿಂಟ್ ಮಾಡು.
ಕ್ಲೂ ಎಲ್ಲ ಇಲ್ಲೇ, ಹಾಫ್ ಇಲ್ಲೇ, ಫುಲ್.
ಒಂದು ಕ್ಲೂ ಕೊಡು.
1 2 3 4 5. ನಾವು ಹೋಗಿದ್ದು ಮೂವಿ ಬಂದು ಹೀರೋ ಅಂತ. ಯಾರ್ದದು? ರಕ್ಷಿತ್ ಶೆಟ್ಟಿ.
ರಿಷಬ್ ಶೆಟ್ಟಿ ಅವ್ರು.
ರಾಂಗ್. ರಕ್ಷಿತ್ ಶೆಟ್ಟಿ.
ಏ ಹೀರೋ ರಿಷಬ್ ಶೆಟ್ಟಿ ಅದು.
ರಿಷಬ್ ಶೆಟ್ಟಿ. ಯಾರೋ ಏನ್ ಚೆನ್ನಾಗಿತ್ತು, ನಂಗೆ ಇಷ್ಟ ಆಗಿಲ್ಲ.
ಚೆನ್ನಾಗಿತ್ತು ಮೂವಿ, ಪರವಾಗಿಲ್ಲ.
ಬಟ್ ಆವಾಗೇನು ಹೇಳಿಲ್ಲ, ಚೆನ್ನಾಗಿದೆ ಅಂತ ಹೇಳಿದ್ದೆ.
ಗೊತ್ತಾಯ್ತಾ?
ಆ ಮೂವಿ ಬಂದು ಹೀರೋ ಅಂತ. ನೋಡಿ ನೋಡಿ, ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಹೀರೋಯಿನ್ ಬಂದು.
ಹೀರೋಯಿನ್ ಬಂದ್ಲು ಅವಾಗ.
ಫ್ರೆಂಡ್ಸ್ ಕರೆಕ್ಟ್ ಆನ್ಸರ್ ಹೇಳಿಲ್ಲ, ಹಾಗಾಗಿ ನಂಗೊಂದು ಪಾಯಿಂಟ್. ಇವಾಗ ಈಕ್ವಲ್ ಆಗಿದೆ ಇಬ್ರಿಗೂ. ನೆಕ್ಸ್ಟ್ ಕ್ವೆಶನ್ ಕೇಳ್ತೀನಿ. ಇದು ಮೋಸ್ಟ್ಲಿ ಗೊತ್ತಿರುತ್ತೆ. ನೆಕ್ಸ್ಟ್ ಕ್ವೆಶನ್ ಬಂದು ನನ್ನ ಡ್ರೀಮ್ ಡೆಸ್ಟಿನೇಷನ್. ಇಂಡಿಯಾದಲ್ಲಿ ನನಗೆ ಎಲ್ಲೋ ಹೋಗ್ಬೇಕು ಅಂತ ತುಂಬಾ ಆಸೆ ಇದೆ, ಅದು ಎಲ್ಲಿ?
ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ. ಇಲ್ಲ, ಸುಮ್ಮನೆ ಹೇಳಿದ್ದು, ನೆಕ್ಸ್ಟ್ ವ್ಲಾಗಲ್ಲೆಲ್ಲ ಹೋಗಲ್ಲ.
ಇವಾಗ
ಅದು ರಾಜಸ್ಥಾನ್.
Wrong answer. ಯಾವ್ದು ಇಲ್ಲ, ಇನ್ನೊಂದು ಇಲ್ಲ, ಒಂದೇ ಚಾನ್ಸ್
ಏನಿರಿ, ಇನ್ನೊಂದು ಇನ್ನೊಂದು ಇನ್ನೊಂದು. ರಾಜಸ್ಥಾನ ಬಿಟ್ರೆ ಆ ಥರದ್ದು ಏನೋ ಒಂದು ಕೋಟೆ ಇರೋ ಕಡೆನೇ ಇದು.
ಬಿಟ್ರೆ ಯಾವ್ದು ಇಲ್ಲ. ನೋ,
ಮನಾಲಿ.
ಎರಡು ಸತಿ ಎಲ್ಲ ಹೇಳ್ರೆ ಆನ್ಸರ್ ರಾಂಗ್.
ಮನಾಲಿ ಮನಾಲಿ.
ಇದಕ್ಕೂ ಪಾಯಿಂಟ್ ಇಲ್ಲ ಫ್ರೆಂಡ್ಸ್, ಒಂದೇ ಸರಿ ಹೇಳ್ಬೇಕು. ನಾನು ಅವಾಗಲೇ ರೂಲ್ಸ್ ಕೂಡ ಹೇಳಿದ್ದೆ. ಸೊ ಪಾಯಿಂಟ್ ನನಗೇನೆ, 2 ಪಾಯಿಂಟು.
ಅದು ಯಾಕಂದ್ರೆ ಒಂದು 2 ವಾರ ಮುಂಚೆ ರಾಜಸ್ಥಾನ್ ರಾಜಸ್ಥಾನ್ ಅಂತ ಕನ್ವರ್ಸ್ತಿದ್ಲು, ಅದಕ್ಕೋಸ್ಕರ ನಂಗೆ ಅದೇನ ಅಂತ ಆಯ್ತು.
ಇಲ್ಲ, ನನ್ಗೆ ರಾಜಸ್ಥಾನ್ ನೋಡ್ಬೇಕು ಅಂತ ಇದೆ, ಬಟ್ ನಂಗೆ ಜಾಸ್ತಿ ಇಷ್ಟ ಇರೋದು ಕಾಶ್ಮೀರು, ಮನಾಲಿ ಹೋಗ್ಬೇಕು ಅಂತ ಅಷ್ಟೇ. ಎಷ್ಟೊಂದು ಸರಿ ಹೇಳಿದ್ದೀನಿ, ಆದ್ರೂ ನೆನಪಿಲ್ಲ.
ಹಾ ಆಯ್ತು.
ನಾನು ಹೇಳಿದ್ದೊಂದು ಕಿವಿಯೊಳಗಡೆ ಹೋಗಲ್ಲ,
ಎಷ್ಟು ಹೇಳ್ತಾಳೆ ಗೊತ್ತಾ ದಿನಕ್ಕೆ, ಎಲ್ಲೂ ಹೋಗುತ್ತೆ ಕಿವಿ ಒಳಗಡೆ.
ಬೇರೆ ಎಲ್ಲ ಹೋಗತ್ತೆ. ನಾನು ಹೇಳಿರೋದು ಮಾತ್ರ ಈ ಕಡೆಯಿಂದ ಹಾರ್ಕೊಂಡು ಹೋಗತ್ತೆ. ನೆಕ್ಸ್ಟ್ ಕ್ವೆಶನ್. ಈಗ ಇವಾಗ 2 ಪಾಯಿಂಟ್ ನನಗೆ, 1 ಪಾಯಿಂಟ್ ನಿಂಗೆ.
ಒಂದು
ನೆಕ್ಸ್ಟ್ ಕ್ವೆಶನ್ ಕೇಳ್ತೀನಿ. ಮದುವೆ ಆದ್ಮೇಲೆ ನಾನು ಇಲ್ಲಿ ಬಂದ್ಮೇಲೆ ಒಂದು ಸ್ವೀಟ್ ಅಂತ ಮಾಡಿರೋದು ಯಾವ್ದು? ಫಸ್ಟ್ ಮಾಡಿರೋ ಸ್ವೀಟು ಅದಾದ್ರೂ ಗೊತ್ತು, ನಾನು ಮಾಡಿರೋದು.
ಯಾರು ನಿನ್ ಕೈ ಯಾರೇ?
ಎಂತ ಹೇಗೆ ಮಾಡೋದು?
ಇಲ್ಲಿಗೆ ಬಂದು ಎಷ್ಟು ದಿನ ಆಗಿತ್ತು ಅದು ಮಾಡುವಾಗ?
ಅದು ನನಗೂ ನೆನಪಿಲ್ಲ, ಬಟ್ ನಾ ಮಾಡಿರೋ ಫಸ್ಟ್ ಸ್ವೀಟ್ ಯಾವುದು ನೆನಪು ಮಾಡ್ಕೊಳ್ಳಿ. 1 2 3
ಇಲ್ಲ.
4.
ಕ್ಯಾರೆಟ್ ಅಲ್ವಾ?
ಕ್ಯಾರೆಟ್ ಅಲ್ವಾ ಮೊನ್ನೆ ಮಾಡಿದ್ದು ಪಾಪು ಬರ್ಡೇಗೆ. ಕ್ಯಾರೆಟ್ ಅಲ್ವಾ ಅಂತೆ, ಕ್ಯಾರೆಟ್ ಅಲ್ವಾ? ಓ, ಏನಂದ್ರೆ ಏನೋ ನೆನಪಿಲ್ಲ ಫ್ರೆಂಡ್ಸ್, ಗಜನಿ ಥರ ಇರ್ತವ್ರೆ. ಅಯ್ಯೋ ನನ್ ಪರವಾಗಿಲ್ಲ ಫ್ರೆಂಡ್ಸ್.
ತಿಂದಿದ್ದನ್ನೆಲ್ಲ ಯಾರು ನೆನ್ಕೋತಾರೆ?
ಏನಂದ್ರೆ ನಾ ಮಾಡಿರೋ ಫಸ್ಟ್ ಸ್ವೀಟು ಇಲ್ಲಿ ಬಂದಮೇಲೆ ಗುಲಾಬ್ ಜಾಮೂನ್ ಮಾಡಿರೋದು. ನಂಗೆ ಬೇರೆ ಯಾವುದು ಜಾಸ್ತಿ ಮಾಡೋಕ್ಕೆ ಗೊತ್ತಿರಲಿಲ್ಲ, ಪಾಯಸ ಎಲ್ಲ ನಾನು ಮಾಡಿರಲಿಲ್ಲ. ಸೊ ನನಗೆ ಗೊತ್ತಿರೋದೇನು ಗುಲಾಬ್ ಜಾಮೂನ್ ಇತ್ತು, ಹಾಗಾಗಿ ಅದನ್ನೇ ಮಾಡಿದ್ದೆ. ಸರಿಯಾಗಿ ತಿಂದಿದ್ರು, ಇವಾಗ ನೆನಪಿಲ್ಲ ಅಂತೆ, ಬಿಟ್ಟಾಕಿ. ಪರವಾಗಿಲ್ಲ, ಒಂದು ರೀತಿ 3 ಪಾಯಿಂಟ್ ನನಗೆ, ಒಂದು ಪಾಯಿಂಟ್ ಹಿಂಗೆ ಹೋಗಿ.
ಈಗ ಎಷ್ಟು ಪಾಯಿಂಟ್? ಮೂರ?
ಹಾಂ, ಈ 3 ಕ್ವಶನ್ 3 ಪಾಯಿಂಟ್ ನನಗೆ, ಒಂದು ಪಾಯಿಂಟ್ ಹಿಂಗೆ ಹೋಗಿ.
ನಿನಗೆ ಯಾವ್ದೆಲ್ಲ ಪಾಯಿಂಟ್ ಅಲ್ಲಿ ಸಿಕ್ಕಿದ್ದು?
ಹಾಂ, ಪಾಯಿಂಟ್ 3 ಆಯ್ತು ಈಗ ನಿಜವಾಗಿ.
ಒಂದು ಡ್ರೆಸ್ ಇಂದ ನನಗೆ ಡ್ರೆಸ್.
ಡ್ರೆಸ್ ಇದ್ದ, ಹಾಂ, ಡ್ರೆಸ್ಸಿಂದ ಒಂದೇ ನಿಂಗೆ ಫಸ್ಟಿಗೆ, ಮತ್ತೊಂದು ನನ್ನ ಫೇವ್ರೆಟ್ ಪ್ಲೇಸು, ಮತ್ತೊಂದು ಈಗಣದ್ದು ಎರಡಾಯ್ತಾ.
ಮತ್ತಿಂದು ಹಾಂ ಹಾಂ ಎರಡೇ ಪಾಯಿಂಟ್ ಅದು.
ಇನ್ನೊಂದು ಅದು ಐಕನ್ ಕ್ವೆಶನ್ ಕೇಳಿದ್ದೆ, ಎಂಥದ್ದು? ಹಾಂ, ಹೀರೋ ಮೂವಿ.
ಹಾಂ ಆಯ್ತು, 3-1.
ಫ್ರೆಂಡ್ಸ್, ಹಾಂ ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಕ್ವೆಶನ್ನು. ನಮ್ಮ ಮದುವೆ ದಿನ ಬೆಳಗ್ಗೆ ಯಾವ ಕಲರ್ ಸ್ಯಾರಿ ಹಾಕೊಂಡಿದ್ದೆ ಫಸ್ಟು? ಇವ್ರು ಕೊಡೋ ಸ್ಯಾರಿ ಅಲ್ಲ,
ಮದುವೆ ದಿನ, ಆ ದಿನ ಲಾಕ್ಡೌನ್ ಇತ್ತು, ಫುಲ್ ಟೆನ್ಷನ್ ಅಲ್ಲಿದ್ವಿ. ಅದು ಕಲರ್ ಎಲ್ಲ ಫೇಡ್ ಆಗಿದೆ ಇವಾಗ ನನಗೆ ಮೆಮೊರೀಸಲ್ಲಿ.
ನಾನು ನೆನಪಿದ್ದೀನಲ್ವಾ,
ಅದು ಆಲ್ಬಮ್ ನೋಡಿ ನೆನಪಿದೆ ನನಗೆ.
ಇದು ಗೊತ್ತಿಲ್ಲ ಅಂತ.
ಬ್ರೇಕ್ಫಾಸ್ಟ್ ಮಾಡೋದಕ್ಕಿಂತ ಮುಂಚೆನಾ ಆಮೇಲೆನಾ?
ಬ್ರೇಕ್ಫಾಸ್ಟ್ ಮಾಡೋ ಟೈಮಲ್ಲಿ ಅಂದರೆ ನೀವು ಬರೋವಾಗ ನಾನು ಯಾವ ಡ್ರೆಸ್ ಹಾಕೊಂಡಿದ್ದೆ, ಯಾವ ಕಲರ್ ಸ್ಯಾರಿ ಹಾಕೊಂಡಿದ್ದೆ?
ಸ್ಯಾರಿ Yellow colour.
ಬಚ್ಚ
ಯಾವ ಕಲರ್ ಮಗಳು? ಯೆಲ್ಲೋ.
ಇವ್ ನನ್ನ ಕೂದಲೆಲ್ಲ ಹಾಕಿ ಬರ್ತಾಳೆ ಫ್ರೆಂಡ್ಸ್.
Yellow colour sari.
ಇದಕ್ಕೆ 1 ಪಾಯಿಂಟು. ಇವಾಗ 3-2. ಎಲ್ಲಿ ಹತ್ತುತ್ತೆ?
2.
ಇಲ್ಲಿ ಮೇಲೆ ಗುರ್ತೊಡೋದು
ಇಲ್ಲಿ ಅಲ್ಲಿಗೂ ಬರಲಿ, ಅಲ್ಲಿಗೂ ಬರಲಿ, ಅಲ್ಲಿಗೂ ಬರಲಿ.
ಇವಳು ನೋಡಿ ಗೈಸ್.
ಕಾಂಪಿಟೇಷನ್ ಇವಾಗ ಫುಲ್ ಇಂಟ್ರೆಸ್ಟಿಂಗ್ ಆಗಿ ಆಗ್ತಾ ಇದೆ.
ಇವಾಗ ನನಗೆ 3 ಪಾಯಿಂಟ್ಸ್, ಇವ್ರಿಗೆ 2 ಪಾಯಿಂಟ್ಸ್.
3-2.
ನೋಡೋಣ.
ಏ ಸ್ವಲ್ಪ ಈಸಿ ಕ್ವಶನ್ ಕೇಳ.
ನಮ್ಮ ಮದುವೆ ಫಿಕ್ಸ್ ಆಗಿದ್ದು ಹಾಲ್ ಹೆಸರೇನು?
ನಮ್ಮ ಮದುವೆ ಆಗಿದ್ದು ಮನೆಯಲ್ಲಿ, ಗೃಹ ಪ್ರವೇಶ ಆಗಿದ್ದು ಮದುವೆ ಮನೆಯಲ್ಲಿ.
ಬಟ್ ಮದುವೆ ನಮ್ಮ ಮದುವೆ ಫಸ್ಟು ಫಿಕ್ಸ್ ಆಗಿತ್ತಲ್ವಾ ಮದುವೆ, ಯಾವ ಹಾಲ್, ಹಾಲ್ ಹೆಸರು ಏನು?
ಉಮಾಮಹೇಶ್ವರ ಸಭಾಭವನ.
ಅಮ್ಮ, ಇವ್ರಿಗೆಲ್ಲ ನೆನಪಿದೆ. ಕರೆಕ್ಟ್ ಫ್ರೆಂಡ್ಸ್, ಹೌದು.
ಈಗ 3-3. ಹಾ ಹಾ ಹಾ.
ಇವಾಗ ಏನಿಲ್ಲ ಫ್ರೆಂಡ್ಸ್, ನಿನ್ನ ಕ್ವೆಶನ್ಸ್ ಇದೆ.
ಹ್ಮ್ ಹ್ಮ್ ಅದಿಲ್ಲ ಬುಡದಲ್ಲಿ
ನನ್ನ ಫೇವ್ರೆಟ್ ಫುಡ್ ಯಾವುದು?
ಎಲ್ಲ ತಿಂತಾಳೆ ಇವಳು, ಯಾವುದು ತಿನ್ನೋದಿಲ್ಲ ಅಂತೇಳಿ. ನನಗೆ ಫೇವ್ರೆಟ್ ಖಾರನ ಸ್ವೀಟ್?
ಹಾಗಲ್ಲ, ಒಂದು ಸ್ಪೆಸಿಫಿಕ್ ನನಗೆ ಇಷ್ಟ, ತುಂಬ ಇಷ್ಟ ಎಂತಾರ
ಸ್ಪೆಸಿಫಿಕ್
ಹೇಳಿ.
ಅಂದರೆ
ಎಂತ ಉಂಟು ಬೇಕಂತ.
ಏ, ಇವಳು ಏನ್ ತಿಂಡಿ ಮಾಡುದು?
1 2 3 4
ಏ, ಇದು ನನ್ನ ಫೇವ್ರೇಟ್ ಅಂತ ಹೇಳ್ತಾಳೆ. ನಂಗೆ ಕನ್ಫ್ಯೂಸ್ ಆಗ್ತಿದೆ. ನಿಲ್ಲ.
5. Wrong answer.
ಏನಿಲ್ಲ.
ಆನ್ಸರೇ ಹೇಳಿಲ್ಲ, ರಾಂಗ್ ಹೇಳಿಲ್ಲ ಅಲ್ಲ.
Paneer items.
Wrong, wrong guys. ಅಮ್ಮ ಬಿಡು ಮಗಳೈತಿ. ಫ್ರೆಂಡ್ಸ್, ರಾಂಗ್ ಆನ್ಸರ್. ನನ್ನ ಫೇವ್ರೆಟ್ ಡಿಶ್ ಬಂದು ಬಿರಿಯಾನಿ.
ಪುಸ್ತಕ ಕೊಡು, ಪುಸ್ತಕ ಕೊಡು.
ನಾನೇ ಮಾಡುವಂಥ ವೆಜ್ ಬಿರಿಯಾನಿ ನನಗೆ ತುಂಬ ತುಂಬ ಇಷ್ಟ. ಬೇರೆಲ್ಲನೂ ಇಷ್ಟ ಇದೆ, ಬಟ್ ಇದು ಜಾಸ್ತಿ ಇಷ್ಟ.
ಅದು ಅಲ್ಲೇ ಮಿಸ್ ಹೊಡೆದಿದ್ದು ನಂಗೆ.
ಜಾಸ್ತಿ ಇಷ್ಟ ಯಾವ್ದಾದ್ರು ಕೇಳಿದೆ, ಮೋಸ್ಟ್ ಫೇವ್ರೇಟ್.
ಎಲ್ಲ ಇಷ್ಟ ಅಂತ ಹೇಳ್ತಾರೆ. ದಾಲ್ ಮಾಡಿದ್ರೆ ನಂಗೆ ಫೇವ್ರೇಟ್ ಅಂತ, ಅಕ್ಕಿ ರೊಟ್ಟಿ ಮಾಡಿದ್ರೆ ಅದು ಫೇವ್ರೇಟ್.
ನನಗೆ ಎಲ್ಲನೂ ಇಷ್ಟ, ಅದರಲ್ಲೂ ಜಾಸ್ತಿ ಇಷ್ಟ ನನಗೆ ಇವತ್ತು.
ಈಗ 4-3, 4-3. ಕೇಳ.
ನಮ್ಮ ಸಾರಿ, ನಿಮ್ಮ ಮದುವೆ ಆದಮೇಲೆ ನನಗೆ ಕೊಟ್ಟಿರೋಂಥ ಒಂದು ಗಿಫ್ಟ್ ಏನು?
ಮಗಳು ಬೈಲಿ.
ಅಯ್ಯೋ,
ಗಿಫ್ಟು
ಈ ಥರ ಗಿಫ್ಟ್ ಅಲ್ಲ ನಾನು ಕೇಳಿರೋದು. ಒಂದು ವಸ್ತು ಏನು?
ಫಸ್ಟಾ?
ಫಸ್ಟ್ ಮದುವೆ ಆಗಿದ ನಂತರ ಯಾವ್ದು ಗಿಫ್ಟ್ ಕೊಟ್ರಿ?
ಮದುವೆ ಆಗಿದ್ದ
ಏನೋ ಒಂದು ಕೊಟ್ಟಿದ್ದೀರಾ, ಏನಾಯ್ತು? ಏನದು? ಬೇಗ ಹೇಳಕ್ಕು. 5 4
Silver necklace.
3 2. ಯಾವುದು?
Silver necklace set.
ಯಾವುದು?
ಮಲಬಾರಿದ್ದು.
ಮಲಬಾರಿಂದ ಯಾವುದು?
ಹೇ.
ಯಾವುದು? ಎರಡಿದ್ದಲ್ಲ.
ಓ, ಅದರಲ್ಲ, ಅದರಲ್ಲಿ ಇದು ರೂಬಿ ಸ್ಟೋನ್ ಕಲರ್ದು.
ರೂಬಿ ಸ್ಟೋನ್ ಪಿಂಕ?
ಅಲ್ಲ, ಗ್ರೀನ್ ಕಲರ್ ಅಲ್ಲದೆ ಇರೋದು.
ಪಿಂಕ್ ಇಂದು.
ಹಾ.
Wrong answer guys. ನಾನಿಲ್ಲಿ ಕರೆಕ್ಟಾಗಿ ಹೇಳ್ಬಿಡ್ತಾರೇನೋ ಅಂತ ಅನ್ಕೊಂತ ಇದ್ದೆ, ರಾಂಗ್ ಆನ್ಸರ್. ಇವರು ಕೊಟ್ಟಿದ್ದು ಫಸ್ಟ್ ಗಿಫ್ಟ್ ಬಂದು ಆ್ಯಕ್ಚುಲಿ ಸಿಲ್ವರ್ ನೆಕ್ಲೆಸೇನೆ, ಬಟ್ ಗ್ರೀನ್ ಸ್ಟೋನ್ದು ಮತ್ತೊಂದಿದೆ. ಅದು ಅದು ಇಲ್ಲ ಇಲ್ಲ ಇಲ್ಲ, ರಾಂಗ್ ರಾಂಗ್.
ಅಷ್ಟೇ ಅಕ್ಯುರೇಟ್ ಆಗಿ ಎಲ್ಲ ಆನ್ಸರ್ ಎಲ್ಲ ಹಿಡಿಬಾರ್ದು.
ಅದು ಮತ್ತು
ಆಯ್ತು ಆಯ್ತು, ಇರ್ಲಿ ಬಿಡಿ, ಇರ್ಲಿ. ನೆಕ್ಸ್ಟ್ ಕ್ವಶನ್ ಇದೆಯಲ್ಲ.
Next question.
5-3.
5-3.
ಹಾಂ,
ಹಾಂ, ಎಲ್ಲಿದೆ ಬುಕ್? ಎಲ್ಲಿ ಹೊತ್ತು?
ನೋಡಿ, ಕ್ವಶನ್ ಪೇಪರ್ ಅಭ್ಯಾಸ ಮಾಡಿಲ್ಲ ಮಗಳು.
ಕಳ್ಳಿ ಕಳ್ಳಿ.
ಹಾಂ, ಕ್ವಶನ್ ಪೇಪರ್ ಬಂತು.
ಇವಳು ಕ್ವೆಶನ್ ಪೇಪರೇ ತಗೊಂಡು ಹೋದ್ಲು ಗೈಸ್. ಹಾಂ, ನೆಕ್ಸ್ಟ್ ಕ್ವೆಶನ್ನು, ನಮ್ಮ ಪ್ರೀ ವೆಡ್ಡಿಂಗ್ ಸಾಂಗ್ ಯಾವುದು? ಇನ್ನೊಂದು ಕ್ವೆಶನ್, ಇದು ಲಾಸ್ಟ್ ಕ್ವೆಶನ್.
ಏ, ಒಂದೇ ಕ್ವಶನ್ ಇಪ್ಪತ್ತೇನು? ಹಾಂ, ಈಗೆಲ್ಲ ಕೇಳೋದು ಯೋಚನೆ ಮಾಡೋಕೆ ಟೈಮ್ ಸಿಗುತ್ತಾ? ಇದು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು ಮೂವಿ.
ನಮ್ಮ ಪ್ರೀ ವೆಡ್ಡಿಂಗ್ ಸಾಂಗ್.
5, 4, 3.
ಏ ನಿನ್ನ ರಾಜ ನಾನು, ನನ್ನ ರಾಣಿ ನೀನು. ಬಚಾವ್.
Correct answer.
5-4, 5-4.
ಹ್ಞೂ, ಕರೆಕ್ಟ್ ಆನ್ಸರ್.
ಇನ್ನು ಒಂದು ಕ್ವಶನ್ಗೆ ನಾನು ಕರೆಕ್ಟಾಗಿ ಆನ್ಸರ್ ಹೇಳಿದ್ರೆ 5-5 ಆಗುತ್ತೆ. ಆಮೇಲೆ ಇಬ್ರು ಎಸ್ ಎಸ್ ಹೇಳ್ಕೊಂಡು ಓಡಾಡೋದು ಇಡೀ ದಿನ.
ನೆಕ್ಸ್ಟ್ ಕ್ವಶನ್ ಕೇಳ್ತೀನಿ. ಯಾವುದು ಕೇಳಲಿ?
ಒಂದು ಈಸಿ ಕೇಳು. 20 ಕ್ವಶನ್ ಇದೆಯಂತೆ.
20 ಎಲ್ಲ ಇಲ್ಲ ಗೈಸ್, ಇನ್ನು 14 ಕ್ವಶನ್ ಇಟ್ಕೊಂಡಿದ್ದೀನಿ ಬ್ಯಾಕಪ್ಗೆ ಅಂತ ಒಂದೆರಡು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ ಅಷ್ಟೇ.
ಓ ಎಂತರದು ಮೂಗಿಂಗ
ಎಂಥದ್ದು?
ಕಾಯತು ಮೂಗಿಂಗ.
ನೆಕ್ಸ್ಟ್ ಕ್ವಶನ್ನು, ನನಗೆ ಯಾವ ವಿಷಯಕ್ಕೆ ಜಾಸ್ತಿ ಕೋಪ ಬರುತ್ತೆ? ಎಂಥದು?
ನಂಗೆ ಅದನ್ನ ಹೇಳಕ್ಕೂ ಭಯ ಆಗುತ್ತೆ, ಅದಕ್ಕೂ ಕೋಪ ಬರುತ್ತೆ.
ಅಷ್ಟು ಕೋಪ ಬರ್ತಾನ?
ನಗ್ನಗ್ತಾ ಇದ್ರೆ ಆಯ್ತು.
ಎಂಥದು ಹೇಳಿ? ಯಾವ ಫ್ರೆಂಡ್ಸ್
ನೋಡಿ, ಈ ತರ ಕ್ವಶನ್ಗೆಲ್ಲ ಆನ್ಸರ್ ಮಾಡಿದ್ರೆ ಆಮೇಲೆ ಕೋಪ ಬರುತ್ತೆ.
ಆನ್ಸರ್ ಹೇಳ್ತೀರ ಇಲ್ಲಿರ?
ಆಯ್ತು, ಏನಂತ ಕ್ವಶನ್ ಇದ್ದದ್ದು?
ನನಗೆ ಯಾವ ವಿಷಯಕ್ಕೆ ನಿಮ್ಮ ಮೇಲೆ ಜಾಸ್ತಿ ಕೋಪ ಬರುತ್ತೆ?
ಒಂದು ಹೇಳಿದ ಟೈಮ್ಗೆ ಬರಲ್ಲ, ಅಂದ್ರೆ ಏನೋ ಕೆಲಸದಲ್ಲಿ ಇರ್ತೀನಿ. ಇವತ್ತು ಹಂಗೆ ಇವಾಗ ಈ ವಿಡಿಯೋ ಇವಾಗ 15 ಮಿನಿಟ್ಸ್ ಆಯ್ತು ಈ ವಿಡಿಯೋ ರೆಕಾರ್ಡ್ ಆಗ್ತಾ ಇರೋದು. 15 ನಿಮಿಷಕ್ಕಿಂತ ಹಿಂದೆ ಕೋಪ ಬಂದಿತ್ತು. ಯಾವ ವಿಷಯಕ್ಕೆ ಅಂದ್ರೆ, ಒಂದು 6:30 ಹಂಗೆ ಬಂದ್ಬಿಡಿ ಮನೆಗೆ ತೋಟದಿಂದ, ಹಂಗೆ ಶೂಟ್ ಮಾಡೋದಿದೆ ಅಂತ ಹೇಳುದು. ಏನು ಅಂತ ಹೇಳಿರ್ಲಿಲ್ಲ. ಸೊ ಹಂಗೆ ಸ್ವಲ್ಪ ಕೆಲಸ ಇತ್ತು, ಆಮೇಲೆ ಒಂದು ಲಾರಿ ಏನೋ ಬಂದಿತ್ತು, ಹಂಗೆ ಲೇಟ್ ಆಗೋಯ್ತು. ಆಮೇಲೆ ಬರ್ತಾ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾರೆ, ಆವಾಗಲೇ ಗೊತ್ತಾಯ್ತು ಸಿಚುವೇಶನ್ ಸ್ವಲ್ಪ ಅದು ಮೀರಿದೆ ಅಂತ. ಸೊ ಮುಖ ಎಲ್ಲ ತೊಳ್ಕೊಂಡು ಹಂಗೆ ಮಗಳನ್ನ ಮಾತಾಡಿಸ್ಕೊಂಡು ಆ ರೂಟಲ್ಲಿ ಬಂದೆ. ಆವಾಗ ಸರಿ ಆಯ್ತು.
ಇವಾಗ ಆನ್ಸರ್, ಫೈನಲ್ ಆನ್ಸರ್ ಹೇಳಿ.
ಹಾ, ಫೈನಲ್ ಆನ್ಸರು ಆನ್ ಟೈಮ್ ಇರಲ್ಲ ನಾನು. ಒಂದದು ಬೇಕು ಅಂತ ಮಾಡಲ್ಲ, ಬಟ್ ನಾನು ಅನ್ಕೊಂಡಿದ್ದ ಕೆಲಸ ಆಗದೆ ಇದ್ರೆ ಮನೆ ಒಳಗಡೆ ಬರಲ್ಲ ಆವಾಗ. ಸೊ ಹಂಗೆ ಡಿಲೇ ಆಗುತ್ತೆ. ಆಮೇಲೆ ಬೇರೆ ಏನು ವಿಷಯ
ಅಷ್ಟೇ, ಒಂದೇ ಆನ್ಸರ್ ಹೇಳಿ ಸಾಕು ಬಿಡಿ.
ನೋಡಿ, ಇದರಲ್ಲಿ ಇವಾಗ 10 ಕ್ವಶನ್ ಕೇಳಿರೋದು.
ಹಂಗಲ್ಲ, ಟೈಮ್ ಉದ್ದ.
ನಂಗೆ ಇವಾಗ ಈ 10ನೇ ಕ್ವಶನ್ಗೆ ಬೇಕಿದ್ರೆ 10 ಪಾಯಿಂಟ್ ಕೊಡ್ತೀನಿ ನಾನು. ಗೊತ್ತಾಯ್ತಾ?
ಒಂದು ಕ್ವಶನ್ಗೆ ಒಂದೇ ಆನ್ಸರ್, ಹತ್ತತ್ತೆಲ್ಲ ಹೇಳಂಗಿಲ್ಲ ಅಷ್ಟೇ.
ನೋಡಿ, ಇದು ಲಾಸ್ಟ್ ಕ್ವಶನ್ 10 ಮಾರ್ಕ್ಗೆ ಇರೋದು. ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಇರುತ್ತಲ್ವಾ, ನಾವು ಪ್ರೈಮರಿನೆಲ್ಲ ಓದುವಾಗ ಫುಲ್ ಪ್ಯಾರಾಗ್ರಾಫ್ ಬರಿಬೇಕು.
ಬೇಡ. ಅವಾಗ ಬರ್ತಿದಾರೋ ಇಲ್ಲೋ ಇವಾಗ.
ಸ್ಟಿಲ್ ಕೋಪ ಬಂದ್ರು ಕೂಡ ಸ್ವಲ್ಪ ಹೊತ್ತಲ್ಲಿ ಯಾರು ನಾನು ಇನ್ನು ವಿಡಿಯೋ ಇದು ಎಂಡ್ ಆದ್ಮೇಲೆ ಗೊತ್ತಿಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಏನಿರುತ್ತೆ ಅಂತ. ಇವಾಗ ವಿನ್ ಆಗಿದ್ಯಾರು?
ಈಗ ಈಕ್ವಲ್ ಒಂದು tie breaker question guys.
ಇವಾಗ ಈಗ 5-5 ಆಯ್ತು ಇವಾಗ ಟೈ ಬ್ರೇಕರು.
Correct answer ಹೇಳಿದ್ದಾರೆ. ಅಂಡ್ ಇವಾಗ ಒಂದು ಲಾಸ್ಟ್ ಕ್ವಶನ್, ಏನಾದ್ರು ಒಂದು ಕಷ್ಟದ ಹೇಳಿ ನಾನು ಬಚಾವ್ ಆಗ್ಬೇಕು ಫ್ರೆಂಡ್ಸ್. ಲಾಸ್ಟ್ ಕ್ವಶನ್ ಏನಪ್ಪಾ ಅಂತಂದ್ರೆ, ನಾವು ಫಸ್ಟ್ ಔಟಿಂಗ್ ಅಂದ್ರೆ ಹೊರಗಡೆ ಹೋಗಿದ್ದಾಗ, ಮೂವಿ ಅಲ್ಲ,
ಹೀರೋ ಮೂವಿ ಮತ್ತೆ
ಎಲ್ಲಿಗೆ ಊಟ ಮಾಡಕ್ ಹೋಗಿದ್ವಿ ಅಂತ ನಾನು ಕೇಳ್ತಾ ಇರೋ ಕ್ವಶನ್. ಇಲ್ಲಿ
ಅದು ಅದೇ ದಿನನಾ ಹೀರೋ ಮೂವಿಗೆ ಹೋಗಿದ್ದಿನ ನೀನು?
ಮತ್ತೆ ಫಸ್ಟಿಗೆ ಮೊದಲು ಹೋಗಿದ್ದಪ್ಪ ಅದೇ ದಿನ ಅಂತಿದೀಯ.
ಬೀಚಿಗೆ ಹೋದ ದಿನ.
ಹಾ, ಎಲ್ಲಿಗೆ ಹೋಗಿದ್ವಿ ಅಂತ ನನ್ನ ಕ್ವಶನ್.
ಆ ದಿನ
ಏನ್ ತಿಂದಿದ್ವಿ ಅಥವಾ?
ಇದು ಲಾಸ್ಟ್ ಕ್ವಶನ್ಗೆ ಒಂದು ಸ್ವಲ್ಪ ಟೈಮ್ ಜಾಸ್ತಿ ಬೇಕು.
ಇಲ್ಲ ಇಲ್ಲ ಇಲ್ಲ. 5 4 3 2 1.
ಏ ನಿಲ್ಲು, ಆಯ್ತಿಲ್ಲ ಆಯ್ತಿಲ್ಲ ನಿಲ್ಲು.
ಇನ್ನೊಂದು 3 ಎಣಿಸುತ್ತೆ ಅಷ್ಟಪ್ಪ ಮತ್ತೆ 1 2 3.
ಹಾಂ Domino's,
Wrong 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 answer, wrong wrong.
Punjabi dhaba,
ಇವಳು ಇಮಿಟೇಟ್ ಮಾಡ್ತಾ ಇದ್ದಾಳೆ. ನಾನು
Punjabi dhaba
Punjabi ಡಾಬಾಕ್ಕೆ ಮತ್ತೊಂದು Pizza ಹಟ್ಟಿಗೆ ಹೋಗಿದ್ದು.
Pizza Hut.
ಇವ್ರಿಗೆ ಇವಾಗ ನೆನಪಂದ್ರೆ ಏನು ಮಾಡೋಕ್ಕಾಗಲ್ಲ, ನಾನೇ ವಿನ್ ಫ್ರೆಂಡ್ಸ್.
ಆದ್ರೂ ತಿಂದಿದ್ದು ಡಾಮಿನೋಸ್ ಅಲ್ಲೂ ಪಿಜ್ಜಾ ಸಿಗೋದು, ಪಿಜ್ಜಾ ಹಟ್ ಪಿಜ್ಜಾ ಏನಿಲ್ಲ, ಅದರಲ್ಲಿ ಚೀಸ್.
ಟೇಸ್ಟ್ ತುಂಬಾ ಡಿಫ್ರೆನ್ಸ್, ಟೇಸ್ಟ್ ತುಂಬಾ ಡಿಫ್ರೆನ್ಸ್ ಇರುತ್ತೆ ಫ್ರೆಂಡ್ಸ್. ಸೊ ಗೊತ್ತಾಯ್ತು ಅಲ್ವಾ, ಈ ಕ್ವಶನ್ ಅಂಡ್ ಆನ್ಸರ್ ಅಲ್ಲಿ ವಿನ್ ಆಗಿದ್ದು ನಾನು.
ಗೊತ್ತಾಯ್ತು ವಿನಯ್.
So saying yes to me ಅಂತ ಇನ್ನೊಂದು ನೆಕ್ಸ್ಟ್ ಒಂದ್ ಸ್ವಲ್ಪ ದಿನ ಬಿಟ್ಟು ಬ್ಲಾಗ್ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ವಿನ್ ಆಗಿದ್ದು ನಾನು, finally saying yes to me ಅಂತ ಒಂದು ವಿಡಿಯೋ ಮಾಡ್ತೀನಿ.
ನೋಡಿ, ನಾನು ಸೋತ್ರು ಎಷ್ಟು ನಗ್ನಗ್ತಾ ಇದ್ದೀನಿ. ಆದ್ರೂ ಟಫ್ ಕಾಂಪಿಟೇಷನ್ ಇತ್ತು. ಲಾಸ್ಟ್ ಕ್ವಶನ್ ಅಲ್ಲಿ ಕ್ಲಾರಿಟಿ ಇರಲಿಲ್ಲ. ಆದ್ರೂ ಅದು ನಾನು ಸೋಲನ್ನ ಒಪ್ಕೊಳ್ಳಲ್ಲ.
ಒಪ್ಕೊಳ್ಳಲ್ಲ ಅಂತ ಒಪ್ಕೊಳ್ಳಲ್ಲ ಫ್ರೆಂಡ್ಸ್. ನಾನು ವಿನ್ ಅದೇ ಅಲ್ವಾ, ಸಖತ್ ಖುಷಿ ಆಗ್ತಾ ಇದೆ. ಸೊ ಆದಷ್ಟು ಬೇಗ ಈ ವಿಡಿಯೋ ಕೂಡ ಮಾಡ್ತೀನಿ, ತುಂಬಾ ಎಂಟರ್ಟೈನಿಂಗ್ ಆಗಿರುತ್ತೆ.
ನೋಡಿ, ಇವಳು ವಿನ್ ಆಗಿರೋದಕ್ಕೆ ನನ್ನ ಕೈಲೇ ಸೆಲೆಬ್ರೇಷನ್ಗೆ ಅಂತ ಇವಾಗ ಟ್ಯಾಕ್ಸ್ ಹಾಕಿಸ್ಕೊಂತಾಳೆ ನೋಡಿ ಇವಾಗ ಸೋತವ್ರ ಕೈಯಲ್ಲಿ.
ಸೊ ನಾನು ಒಂದಿನ ಪೂರ್ತಿ ಒಂದಷ್ಟು ಟಾಸ್ಕ್ ಎಲ್ಲ ಕೊಡ್ತೀನಿ ಅವ್ರಿಗೆ, ಅದನ್ನೆಲ್ಲ ಕಂಪ್ಲೀಟ್ ಮಾಡಬೇಕು. ನಮ್ಮ ಪಾಪ ನೀನು ನೋಡಿ ಸುಮ್ಮನೆ ಕೂತ್ಕೊಂಡು ಅವಳಿಗೆ ಇವ್ರು ಯಾವಾಗ ಮಾತು ಮುಗಿಸ್ತಾರೆ ಅಂತ ಅನ್ಕೊಂಡಿದ್ದಾಳೆ. Because ಅವಳಿಗೆ ಇನ್ನು ಊಟ ಮಾಡಿಸ್ಬೇಕು, ಗಂಟೆ ಇವಾಗ 8 ಆಯ್ತು, 8:15 8:30 ಹಂಗೆ ಅವ್ಳಿಗೆ ಊಟ ಮಾಡಿಸ್ಬೇಕು. ಸೊ ಅದಕ್ಕಿಂತ ಮುಂಚೆ ವಿಡಿಯೋ ಮಾಡೋಣ ಅಂತ ಅವಾಗಿಂದ ವೇಟ್ ಮಾಡ್ತಾ ಇದ್ದೀನಿ ನಾನು. ಇವರಂತೂ ಪತ್ತೆ ಇಲ್ಲ.
7 ಗಂಟೆಗೆ ಬಂದೆ, 6:30 ಹೇಳಿದ್ರು.
ನಾನು 6:30ಗೆ ಹೇಳಿದ್ದೆ, ಫಸ್ಟ್ 6 ಗಂಟೆಗೆ ಹೇಳಿದ್ದೆ, ಆಮೇಲೆ 6:30ಗೆ ಆಯಿತು, 6:30 ಆಗಿ 7:15 ಆಗೋಗಿ ಬಂದರು. ಇವಾಗ 8 ಗಂಟೆ. ಇನ್ನು ಪಾಪು ಊಟ ಎಲ್ಲ ಮಾಡ್ಸೋಕ್ಕಿದೆ. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ please like, share, comment and subscribe ಮಾಡ್ದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.
ಈ ವಿಡಿಯೋದ ಕಥೆಯಲ್ಲಿ ನಂಗೆ ಈವ್ನಿಂಗ್ ಟೀ ಕೂಡ ಆಗಿಲ್ಲ. ಆಮೇಲೆ ಸಿಗೋಣ.
tea.